ನಮಸ್ಕಾರ. ಈ ದಿನ ಮುಳಬಾಗಿಲು ಪುರಾಣ ಪ್ರಸಿದ್ಧಿ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ ಅಂಗವಾಗಿ ಈ ಕುಸ್ತಿ ಪಂದ್ಯಾವಳಿಗಳನ್ನು ಏರ್ಪಡಿಸಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಮ್ಮ ಮೇಲೆ ಅಭಿಮಾನ ಇಟ್ಟು ಕುಸ್ತಿ ಪಂದ್ಯಾವಳಿಯ ಆಯೋಜಕರಾದಂಥ ನಮ್ಮ ಗಡಿ ಶಂಕರಣ್ಣವರ ನಾಯಕತ್ವದಲ್ಲಿ ಅವರು ಎಲ್ಲ ಸದಸ್ಯರು ನಮ್ಮನ್ನು ಆಹ್ವಾನಿಸಿದ್ದಕ್ಕೆ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಪಂದ್ಯಾವಳಿಯ ಕುಸ್ತಿ ಪಂದ್ಯಾವಳಿಯ ಗುರುಗಳಾದಂತಹ ನಮ್ಮ ಕೃಷ್ಣಪ್ಪನವರ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಗಡಿ ಶಂಕರಣ್ಣವರ ನಾಯಕತ್ವದಲ್ಲಿ ಇದು 93ನೇ ಪಂದ್ಯಾವಳಿಯನ್ನು ನಡೆಸ್ತಾ ಇದ್ದಾರೆ. ನಿನ್ನೆಯಿಂದ ಇವತ್ತಿನವರೆಗೂ ಸುಮಾರು ಒಂದು 150 ಪಂದ್ಯಾವಳಿಗಳನ್ನು ನಡೆಸಿದ್ದಾರೆ. ನಾವು ಈಗ ಒಂದು ಅರ್ಧ ಗಂಟೆ ಒಂದು ಅವರಿಂದ ಕೂತ್ಕೊಂಡು ನೋಡ್ತಾ ಇದ್ವಿ. ತುಂಬಾ ವಿಜೃಂಭಣೆಯಿಂದ ತುಂಬಾ ಚೆನ್ನಾಗಿ ಮಕ್ಕಳು ಆಡ್ತಾ ಇದ್ದಾರೆ. ನಮಗೆ ಆರೋಗ್ಯಕ್ಕೆ ಈ ಪಂದ್ಯಾವಳಿ ಕೂಡ ನಮಗೆ ಇಂಪಾರ್ಟೆಂಟು. ಯಾಕಂದ್ರೆ ನಾವು ದೈಹಿಕವಾಗಿ ಶಿಕ್ಷಣ ಕೂಡ, ದೈಹಿಕ ಶಿಕ್ಷಣ ಕೂಡ ನಮಗೆ ಇಂಪಾರ್ಟೆಂಟು. ಎಜುಕೇಶನ್ ಎಷ್ಟು ಇಂಪಾರ್ಟೆಂಟು ನಮಗೆ ಒಂದು ರೀತಿಯಲ್ಲಿ ಇದು ದೈಹಿಕ ಶಿಕ್ಷಣ ಇದ್ದಂಗೆ. ನಮಗೆ ದೇಹ ಗಟ್ಟಿಮುಟ್ಟಾಗುತ್ತೆ, ಆಮೇಲೆ ಆರೋಗ್ಯವಾಗಿ ಇರ್ತೀವಿ. ಇವೆಲ್ಲ ನಮ್ಮ ಕಲ್ಚರ್, ನಮ್ಮ ಇಂಡಿಯಾದ ಕಲ್ಚರ್. ಇವನ್ನು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನಾವು ಅವರಲ್ಲಿ ವಿನಂತಿಸ್ಕೊಳ್ತೀವಿ. ಇನ್ನು ಮುಂದೆ ಹಿಂದಿನ ದಿನಗಳಲ್ಲಿ ಈಗ ನಮ್ಮ ಹೋದ ವರ್ಷ ಆಮೇಲೆ ಒಂದು 10 ವರ್ಷದಿಂದ ಹೆಚ್ಚು ಕಮ್ಮಿ ನಾವು ಮಂಜಣ್ಣ ಅವರು ಇದಕ್ಕೆ ಪ್ರೋತ್ಸಾಹ ಮಾಡ್ತಿದ್ರು. ಅದೇ ರೀತಿ ಅವರ ಮಂಜಣ್ಣ, ಕೊತ್ತೂರು ಮಂಜಣ್ಣವರ ಮಾರ್ಗದರ್ಶನದಲ್ಲಿ ನಾವು ಅವರ ಮಾರ್ಗದರ್ಶನದಂತೆ ನಾವು ಈ ಪಂದ್ಯಾವಳಿಗೆ ನಮ್ಮ ಕೈಲಾದಷ್ಟು ಪ್ರೋತ್ಸಾಹವನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ನಾನು ಮೊಟ್ಟ ಮೊದಲನೇದಾಗಿ ಈ ವರ್ಷನೇ ನಾನು ಬಂದಿದ್ದು. ಇದಕ್ಕೆ ಮೊದಲು ನಾನು ಪಂದ್ಯಾವಳಿಗೆ ಬಂದಿರಲಿಲ್ಲ. ಲಾಸ್ಟ್ ಇಯರ್ ಕರೆದಿದ್ರು, ಆದರೆ ನನ್ನ ಪರ್ಸನಲ್ ಪ್ರಾಬ್ಲಮ್ಸ್ ಏನೋ ಇರೋದ್ರಿಂದ, ನನ್ನ ವೈಯಕ್ತಿಕ ಪ್ರಾಬ್ಲಮ್ಗಳಿರೋದ್ರಿಂದ ಬರೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ನನ್ನ ಈ ಕಮಿಟಿಗೆ, ಈ ಪಂದ್ಯಾವಳಿ ಕುಸ್ತಿ ಪಂದ್ಯಾವಳಿ ಕಮಿಟಿಗೆ ನನ್ನ ಪ್ರೋತ್ಸಾಹ ಇರುತ್ತೆ. ಇದೇ ರೀತಿ ಇವರು ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಇದನ್ನ ಆಯೋಜನೆ ಮಾಡಿದ್ದ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸರ್, ವಿಶೇಷವಾಗಿ ಮುಳಬಾಗಿಲಲ್ಲಿ ಕ್ರೀಡಾಂಗಣಗಳಿದೆ ನೋಡಿ.
ಜೈ ಹಿಂದ್, ಜೈ ಕರ್ನಾಟಕ.
ಈಗ ಮಳೆ ಬಂತು, ಹೊಲ ಕ್ರೀಡಾಂಗಣ ಇದ್ರೆ ಅದ್ರ ಕೆಲಸ ನಡೀತಾ ಇದೆ. ಆದ್ಯತೆ ನೀವು ಕ್ರೀಡಾಪಟುಗಳಿಗೆ ಹೆಚ್ಚಿನ ಆದ್ಯತೆ ಸರ್ಕಾರಗಳಿಂದ ಮುಳಬಾಗಿಲಿನಲ್ಲಿ ಒಂದು ಕ್ರೀಡಾ ಆಗ್ಬೇಕಾಗಿದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಈಗ ನಾನು ಈ ಮಳೆ ನೋಡ್ಬಿಟ್ಟು ಕುತ್ಕೊಂಡು ಡಿಸ್ಕಸ್ ಮಾಡ್ತಿದ್ದೆ, ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ತಿದ್ದೆ. ಈಗ ನೋಡ್ತಾ ಇದೀವಿ, ಆ ಕಡೆಯಿಂದ ಮಳೆ ಬರ್ತಾ ಇದೆ. ಈಗ ಮಳೆ ಬರ್ತಾ ಇದ್ರೆ ನೀರು ಹರಿತಾ ಇದೆ, ಮೂರ್ನಾಲ್ಕು ಕಡೆಯಿಂದ ನೀರು ಹರಿತಾ ಇದೆ, ತುಂಬಿಕೊಂಡಿದೆ. ಇದಕ್ಕೇನಾದ್ರು ವ್ಯವಸ್ಥೆ ಮಾಡಿದಾರ, ಪರ್ಯಾಯ ವ್ಯವಸ್ಥೆ ಮಾಡಿದಾರ ಅಂತ ನಾನು ಕೇಳ್ತಾ ಇದ್ದೀನಿ. ಈಗ ಕಮಿಟಿನ ಅವ್ರು ಇದ್ಕೊಂಡು 70 ಲಕ್ಷ ಸ್ಯಾಂಕ್ಷನ್ ಆಗಿದೆ. ಇದಕ್ಕೆ ಇಂಜಿನಿಯರ್ ಹತ್ರ ನಾವು ಯಾವ ತರ ಮಾಡಬೇಕು, ಈ ನೀರು ಬರೋದನ್ನು ಯಾವ ತರ ತಡೆ ಹಿಡಬೇಕು ಅಂತ ಹೇಳ್ಬಿಟ್ಟು ಅವರು ನನಗೆ ಹೇಳ್ತಿದ್ರು. ಆ ಇಂಜಿನಿಯರ್ ಹತ್ರ ಏನೋ ಕೊಟೇಶನ್ ಹಾಕ್ಸ್ತೀವಿ ಅಂತ ಹೇಳ್ತಿದ್ರು. ಮುಂದಿನ ದಿನಗಳಲ್ಲಿ ಏನಾದರೂ ಅವಶ್ಯಕತೆ ಇದ್ರೆ ನಾವು ಕೂಡ ಸರ್ಕಾರಕ್ಕೆ ನಾವು ಶಿಫಾರಸನ್ನು ಕಳಿಸ್ತೀವಿ, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಬೇಕಾದ್ರೆ ನಾವು ಶಿಫಾರಸು ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಎಲ್ಲರಿಗೂ ಕೂಡ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಆಹ್ವಾನಿತರಿಗೂ ಗಣ್ಯರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಕ್ಕೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದು ಶಾಸ್ತ್ರೋಕ್ತವಾಗಿ ಬ್ರಹ್ಮರಥೋತ್ಸವದ ಅಂಗವಾಗಿ ನಡೆಯುವಂಥ ಈ ಕುಸ್ತಿ ಪಂದ್ಯಾವಳಿಗಳು ಬಹಳ ಶ್ರೇಷ್ಠವಾದದ್ದು, ಬಹಳ ಅಮೂಲ್ಯವಾದದ್ದು. ಇದು ನಾನು ನಿನ್ನೆನೇ ಹೇಳಿದ್ದೇನೆ, ಇದು ತ್ರೇತಾಯುಗದಿಂದ ಬಂದಿರತಕ್ಕಂಥ ಈ ವ್ಯಾಯಾಮ, ಈ ಕುಸ್ತಿಗಳು ಇದೆಲ್ಲ ಆಂಜನೇಯನ ಭಕ್ತಿಯಿಂದ ರಾಮನಾಮವನ್ನು ಹಾಡಿಕೊಂಡು ಬಂದಿರತಕ್ಕಂಥ ಅದೊಂದು ಭಕ್ತಿಯುತವಾದಂಥ ಒಂದು ಸಂಪ್ರದಾಯ. ಈ ಸಂಪ್ರದಾಯವನ್ನು ಪ್ರತಿಯೊಬ್ಬ ಮಾನವನು ಕೂಡ ಇದನ್ನು ಅಳವಡಿಸ್ಕೋಬೇಕು. ಬರೀ ಪೈಲ್ವಾನ್ರೇ ಆಗ್ಬೇಕಾದಂತಲ್ಲ, ಪೈಲ್ವಾನ್ರಲ್ಲಿ ಎರಡು ವಿಧ, ಮೂರು ವಿಧ ಇದೆ. ಒಂದು ಆಧ್ಯಾತ್ಮಿಕ ಪೈಲ್ವಾನರು, ಇನ್ನೊಂದು ಫಿಸಿಕಲ್ ಪೈಲ್ವಾನರು, ಇನ್ನೊಂದು ಪೊಲಿಟಿಕಲ್ ಪೈಲ್ವಾನರು. ಇದು ಈಗ ಏನಾಗಿದೆ ಅಂದರೆ, ಪೊಲಿಟಿಕಲ್ ಪೈಲ್ವಾನ್ ಜಾಸ್ತಿ ಆಗಿಬಿಟ್ಟಿದ್ದಾರೆ, ಫಿಸಿಕಲ್ ಪೈಲ್ವಾನರು ಕಮ್ಮಿ ಆಗಿದ್ದಾರೆ, ಆಧ್ಯಾತ್ಮಿಕ ಪೈಲ್ವಾನ್ ಇಲ್ಲದೆ ಆಗಿದ್ದಾರೆ. ಅದರಿಂದ ಪ್ರತಿಯೊಬ್ಬರು ಕೂಡ ಪೈಲ್ವಾನರಾಗಬೇಕು. ಪ್ರತಿಯೊಬ್ಬರು ಕೂಡ ತನ್ನ ಆರೋಗ್ಯದ ಬಗ್ಗೆ ಹೆಚ್ಚಿಗೆ ಗಮನ ಹರಿಸಬೇಕು. ಆರೋಗ್ಯದ ಬಗ್ಗೆ ಕ್ಯಾರೆಕ್ಟರ್ ಕೂಡ ಮುಖ್ಯ. ಕ್ಯಾರೆಕ್ಟರ್ ಅಂದರೆ ಕನ್ನಡದಲ್ಲಿ ಶೀಲ ಅಂತಾರೆ. ಬರೀ ಎಜುಕೇಶನ್ ಇದ್ರೆ ಸಾಲದು, ಬರೀ ಪವರ್ ಇದ್ರೆ ಸಾಲದು, ಬರೀ ಹಣ ಇದ್ರೆ ಸಾಲದು, ಬರೀ ಅಧಿಕಾರ ಇದ್ರೆ ಸಾಲದು. ಇದ್ರ ಜೊತೆಗೆ ಉತ್ತಮವಾದಂಥ ಆರೋಗ್ಯ, ಉತ್ತಮವಾದಂಥ ಗುಣ ಇದ್ರೆ ಕೂಡ ಅವನು ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬಲ್ಲ, ಏನಾದರೂ ಒಂದು ಒಳ್ಳೆಯ ಹೆಸರು ತಗೋಬಲ್ಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಮನುಷ್ಯನಾಗಿ ಅವನು ಸಾಯಬಲ್ಲ. ಅವನು ಮನುಷ್ಯನಾಗಿ ಹುಟ್ಟಿದ ಮೇಲೆ ರಾಕ್ಷಸನಾಗಬಾರ್ದು, ಒಬ್ಬ ಕಳ್ಳನಾಗಬಾರ್ದು, ಒಬ್ಬ ರೌಡಿ ಆಗಬಾರ್ದು. ತನ್ನಲ್ಲಿರ್ತಕ್ಕಂಥ ಬುದ್ಧಿಶಕ್ತಿಯನ್ನ, ತನ್ನಲ್ಲಿರ್ತಕ್ಕಂಥ ದೇಹಶಕ್ತಿಯನ್ನ ಸದುಪಯೋಗ ಮಾಡಿಕೊಂಡು ಒಳ್ಳೆ ಪ್ರಜೆಗಳಾಗಿ ಬದುಕಬೇಕು, ಒಳ್ಳೆ ಮಾನವರಾಗಿ ಬದುಕಬೇಕು ಅನ್ನೋ ಉದ್ದೇಶನೇ ಈ ವ್ಯಾಯಾಮ ಶಾಲೆಗಳ ಒಂದು ಉದ್ದೇಶ. ಇಲ್ಲಿ ವ್ಯಾಯಾಮ ಶಾಲೆಯಲ್ಲಿ ಬರೀ ವಿದ್ಯೆ ಕಲಿಯೋದಲ್ಲ, ಎಲ್ಲ ರೀತಿ ಮನುಷ್ಯನಿಗೆ ಯಾವುದು ಮಾಡಬೇಕು, ಯಾವ ಕಾರ್ಯ ಮಾಡಬಾರ್ದು, ತನ್ನ ಶಕ್ತಿಯನ್ನ, ಬುದ್ಧಿಶಕ್ತಿಯನ್ನ, ದೇಹಶಕ್ತಿಯನ್ನ ಯಾವುದಕ್ಕೂ ಉಪಯೋಗಿಸ್ಕೋಬೇಕು, ತನ್ನ ಜೀವನವನ್ನು ಪಾವನ ಮಾಡ್ಕೋಬೇಕು ಅನ್ನೋ ಉದ್ದೇಶ ಇದು ಮೂಲ ಉದ್ದೇಶ ಆಗಿದೆ. ಇದರ ಬಗ್ಗೆ ನಾವು ನಮ್ಮ ಕೈಲಾದ ಮಟ್ಟಿಗೆ ನಮ್ಮಲ್ಲಿ ಬರ್ತಕ್ಕಂಥ ಶಿಷ್ಯರಿಗೆ, ಪೈಲ್ವಾನರಿಗೆ ನಾವು ತಿಳುವಳಿಕೆ ಕೊಟ್ಟು ಅವರು ಸತ್ಪ್ರಜೆಗಳಾಗಿ ಬಾಳಬೇಕು, ಈ ದೇಶಕ್ಕೆ ಬಲಿಷ್ಠವಾಗಬೇಕು, ನಮ್ಮ ಹಳ್ಳಿ ಬಲಿಷ್ಠವಾಗಬೇಕು, ನಮ್ಮ ರಾಜ್ಯ ಬಲಿಷ್ಠವಾಗಬೇಕು, ಪ್ರಪಂಚನೇ ಬಲಿಷ್ಠ ಆಗಬೇಕು, ಪ್ರತಿಯೊಬ್ಬ ಮಾನವನು ಕೂಡ ಬಲಿಷ್ಠ ಆಗಬೇಕು, ಬುದ್ಧಿಶಕ್ತಿಯಲ್ಲಿ ಬಲಿಷ್ಠನಾಗಿರಬೇಕು, ದೈಹಿಕ ಶಕ್ತಿಯಲ್ಲಿ ಬಲಿಷ್ಠ ಆಗಬೇಕು. ಆವಾಗಲೇ ಕೂಡ ನಾವು ನೆಮ್ಮದಿಯಿಂದ ನಾವು ಬದುಕಬಹುದು, ಬಾಳಬಹುದು, ನಾವು ಆರೋಗ್ಯವಂತರಾಗಿ ಜೀವನ ಮಾಡಬಹುದು. ನಮಗೆ ಒಳ್ಳೆಯ ಕೀರ್ತಿ ಬರ್ತದೆ, ನಮ್ಮ ಮನೆತನಕ್ಕೆ ಕೀರ್ತಿ ಬರ್ತದೆ, ನಮ್ಮ ಧರ್ಮಕ್ಕೆ ಕೀರ್ತಿ ಬರ್ತದೆ. ಪ್ರಪಂಚದಲ್ಲಿ ಶಾಂತಿ ಸುಖ ಇರಬೇಕು ಅಂದರೆ ಮನುಷ್ಯನಿಗೆ ತಾಳ್ಮೆ ಇಂಪಾರ್ಟೆಂಟು. ಆ ತಾಳ್ಮೆಯನ್ನು ಕೂಡ ನಾವು ಎಲ್ಲಿ ಬುದ್ಧಿಶಕ್ತಿ ಇರ್ತದೆ, ಎಲ್ಲಿ ದೇಹಶಕ್ತಿ ಇರ್ತದೆ, ಇದರಿಂದ ನಾವು ಮುಂಗೋಪಗೊಳ್ದಿರ, ಯಾವ ಕೋಪ ತಾಪ ಇಲ್ಲದಿರ ನಾವು ಶಾಂತಿಯುತವಾಗಿ ಬಾಳಲಿಕ್ಕೆ ಒಂದು ಬಹಳ ಅನುಕೂಲವಾಗ್ತದೆ ಅಂತ ಹೇಳ್ತೀನಿ. ಮತ್ತು ಈ ಸಮಾರಂಭ ಬಹಳ ನಿನ್ನೆಯಿಂದ ಬಹಳ ಅಚ್ಚುಕಟ್ಟಾಗಿ ನಡ್ಕೊಂಡು ಬಂತು. ಕಾರಣಾಂತರಗಳಿಂದ ಇದು 1 ಅವರು ಶೀಘ್ರವಾಗಿ ಆಯಿತು. ಕಾರಣಾಂತರದಿಂದ ಈ ಮಳೆ ಬಂದಾಗ ಇದಕ್ಕೆ ಸರಿಯಾದಂಥ ವ್ಯವಸ್ಥೆ ಇರಲಿಲ್ಲ. ಯಾಕೆಂದರೆ ಇದನ್ನು ಒಂದು ಸ್ಟೇಡಿಯಂ ಆಗಿ ಮಾಡಬೇಕು, ಮಳೆ ಬಂದರೂ ಕೂಡ ಕೂತ್ಕೊಂಡು ವೀಕ್ಷಣೆ ಮಾಡಬೇಕು, ಪಂದ್ಯಾವಳಿ ಶ್ರೇಷ್ಠತೆಯಿಂದ ನಡೀಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರ ಮನಸ್ಸಲ್ಲೂ ಇದೆ. ಅದಕ್ಕೆ ಟೈಮ್ ಕೂಡಿ ಬರಲಿಲ್ಲ. ಅದಕ್ಕೆ ನಮ್ಮ ಎಲ್ಲ ಕೂಡ ತಾಲೂಕು ಮಟ್ಟದ ನಾಣ್ಯ ಇದು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಇಂಪಾರ್ಟೆಂಟ್ ಇದಕ್ಕೆ. ಈ ರಾಜಕಾರಣಿಗಳು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಮಾಜವನ್ನು ಮಾಡಲೂಬಹುದು, ಸಮಾಜವನ್ನು ಕೆಡಿಸಲೂಬಹುದು. ಅದೇ ಅಂತ ಕೆಡುಕು ಮಾಡುವಂಥ ಸಹ ಆ ರಾಜಕಾರಣಿಗಳು ನಮ್ಮಲ್ಲಿ ಯಾರೂ ಇಲ್ಲ, ಉತ್ತಮವಾದಂಥ ರಾಜಕಾರಣಿಗಳಿದ್ದಾರೆ. ಈ ಪುಣ್ಯಕ್ಷೇತ್ರ, ಈ ಮುಳಬಾಗಿಲು ಕ್ಷೇತ್ರ ಅನ್ನೋದು ನಮ್ಮ ಇಂಡಿಯಾ ದೇಶದ ಭೂಪಟಗಳಲ್ಲಿ ಬಹಳ ಮುಖ್ಯವಾದದ್ದು. ಅದರದ್ದೇ ಅಂತ ಒಂದು ಸ್ಥಾನ ಪಡೆದಿದೆ. ಇಲ್ಲಿ ಸುಮಾರು 260 ಮುಜರಾಯಿ ದೇವಸ್ಥಾನಗಳಿದೆ. ಕರ್ನಾಟಕದಲ್ಲಿ ಯಾವ ಯಾವ ತಾಲೂಕಿನಲ್ಲಿ ಕೂಡ ಇಷ್ಟೊಂದು ಮುಜರಾಯಿ ದೇವಸ್ಥಾನಗಳಿಲ್ಲ. ಇಲ್ಲಿ ನಡೆಯುವಂಥ ಧರ್ಮ ಕಾರ್ಯಗಳು, ಇಲ್ಲಿ ನಡೆಯುವಂಥ ಸೇವಾ ದೇವರ ಕಾರ್ಯಗಳು, ರಥೋತ್ಸವಗಳು, ಉತ್ಸವಗಳು ಮತ್ತು ಊರು ಹಬ್ಬಗಳು ನಾವು ಎಂದೂ ಕೂಡ ಯಾವ ತಾಲೂಕಿನಲ್ಲಿ ಕೂಡ ಕಂಡಿಲ್ಲ. ಅಂಥ ಪುಣ್ಯಭೂಮಿ, ಅಂಥ ಪುಣ್ಯಭೂಮಿಯಲ್ಲಿ ನಾವೆಲ್ಲ ಜನಿಸಿದ್ದೀವಿ, ನಾವೆಲ್ಲ ಬಾಳ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಶ್ರೇಯಸ್ಸು ಕೊಡಲಿ, ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಇವತ್ತೇನು 33ನೇ ವರ್ಷದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಗಳು ನಮ್ಮ ಆಂಜನೇಯ ಸುವರ್ಣ ರಥೋತ್ಸವ ಪರವಾಗಿ ಏನು ನಮ್ಮ ಕುಸ್ತಿ ಗುರುವಾದ ಕೃಷ್ಣಪ್ಪನವರು ಮತ್ತೆ ನಮ್ಮ ವೆಂಕಣ್ಣವರ ನಾಯಕತ್ವದಲ್ಲಿ ಇವತ್ತೇನು ಕುಸ್ತಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿದ್ದು, ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ. ಇದು ಕುಸ್ತಿ ಪಂದ್ಯಾವಳಿಗಳು ನಮ್ಮ ಮೂಲ ಒಂದು ಸಂಪ್ರದಾಯ ಕೂಡ. ಇದನ್ನ ನಾವು ಆಡಿಸ್ತಾ ಉಳಿಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಪ್ರಯತ್ನ ಪಡಬೇಕು. ಇದನ್ನ ಪ್ರತಿ ವರ್ಷ ಏನು ನಮ್ಮ ಕೊಳ್ಳೇಗಾಲ ಪಾಳ್ಯದಲ್ಲಿ ಏನು ಮತ್ತೆ ನಮ್ಮ ಕುಸ್ತಿ ಗುರುಗಳ ಕೃಷ್ಣಪ್ಪನವರು ಇರ್ಬೋದು, ಮತ್ತು ಅನೇಕರು ಏನು ಕುಸ್ತಿ ವ್ಯಾಯಾಮ ಶಾಲೆಗೆ ಸಂಬಂಧಪಟ್ಟವರು ಇದನ್ನ ಪ್ರತಿ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ನಡ್ಸ್ಕೊಂಡು ಹೋಗ್ತಿರ್ತಾರೆ. ಇದನ್ನ ಹೀಗೆ ಮುಂದುವರಿಸಿ ಮತ್ತೆ ಬಹಳಷ್ಟು ಮಕ್ಕಳನ್ನ ಪ್ರೋತ್ಸಾಹಿಸಿ ಈ ಕುಸ್ತಿ ಪಂದ್ಯಾವಳಿಗಳೇನಿದಾವೆ ಇದನ್ನ ಇನ್ನೂ ಉತ್ತಮ ರೀತಿಯಲ್ಲಿ ನಡೆಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.